ನಮಸ್ಕಾರ ರೀ ಎಲ್ಲರಿಗೂ, ಆತ್ಮೀಯ ಸ್ನೇಹಿತರಿಗೆ, ನಮ್ಮ ವೀಕ್ಷಕರಿಗೆ ನಮಸ್ಕಾರ ರೀ. karnataka ರಾಜ್ಯದಾಗ ಎಲ್ಲರೂ ನೋಡಿದ್ರೆ ಬರೀ ಕೊರೋನಾ ಕೊರೋನಾ ಕೊರೋನಾ. ದವಾಖಾನೆ ನೋಡಿದ್ರೆ ರಶ್ ಆಗ್ತಾ ಇದೆ, ಸ್ಮಶಾನ ನೋಡಿದ್ರೆ ಅಲ್ಲಿಯೂ ನನ್ನ ಹೆಣ ಸುಡ್ರಿ ನಿಮ್ಮ ಹೆಣ ಸುಡ್ರಿ ಅಂಥೇಳಿ ಎಷ್ಟ ಕರುಣಾಜನಕ ಪರಿಸ್ಥಿತಿ ನಿರ್ಮಾಣ ಆಗೈತ್ರಿ karnatakaದಾಗ. ಎಲ್ಲಿ ನೋಡಿದಲ್ಲಿ ಕಣ್ಣೀರಿನ ಕೋಡಿ ಹರಿಯಾಕತೈತಿ, ಯಾರಿಗೂ ಸಮಾಧಾನ ಇಲ್ಲ, ಯಾರಿಗೂ ಅಸಮಾಧಾನದಿಂದನೇ ಎಲ್ಲರೂ ಅದಾರ. ಏನ್ರಿ ಆರಾಮದೇರಿ ನಿಮ್ಮ ಮನ್ಯಾಗ ಅಂತ ಕೇಳಿದ್ರೆ ಎಲ್ಲಿ ಆರಾಮ್ ಬಿಡ್ರಿಪ್ಪ, ನಮಗೆ ಹಂಗಾಗೈತ್ರಿ ಹಿಂಗಾಗೈತ್ರಿ ಅಂತ ಹೇಳಾಕತ್ತಾರ. ಅದ್ರ ಸಲುವಾಗಿ ಯಾಕೆ ಹಿಂಗೆ ಆಗಾಕತೈತಿ ಅಂತ ವಿಚಾರ ಮಾಡಿರೇನು ಎಲ್ಲರೂ? ಯಾರೂ ವಿಚಾರ ಮಾಡ್ತಾ ಇಲ್ಲ. ಯಾಕೆ ಹೇಳ್ರಿ, ಭೂಮಿ ತಾಯಿ ಪ್ರತಿಯೊಂದು ನಮಗೆ ದವಸ ಧಾನ್ಯಗಳನ್ನ ಬಿತ್ತಿ ಕೊಟ್ಟಂಥ ಈ ಭೂಮಿ ತಾಯಿಗೆ ನಾವು ಮೋಸ ಮಾಡಿ ಆ ಭೂಮಿ ತಾಯಿ ಮಳೆಗೆ ವಿನಂತಿ ಮಾಡ್ತೈತಂತ, ಏ ಮಳೆರಾಯ ಬೇಗ ಬಾ, ಇಲ್ಲಿ ಬಿತ್ತಾನಂತಾದ ಬೀಜ ಮೊಳಕೆ ಹೊಡೆದ ಆ ಆಹಾರ ನಮ್ಮ ಈ ಭೂಮಿಯಾಗಿ ಇದ್ದಂಥ ಜೀವರಾಶಿಗಳಿಗೆ ಕೊಡ್ಬೇಕನ್ನೋದು ನನ್ನ ಕರ್ತವ್ಯ ಐತಿ, ನೀ ಮಳೆ ಬಾ ಅಂತ ಹೇಳ್ತೈತೆ ಅಂತ. ಇಂಥ ಮಳೆ ಬಂದ ತಕ್ಷಣ ಅವಾಗ ಮಳೆ ಬರ್ತೈತೆ. ಈಗ ಯಾರೋ ದೇವ್ರ ಹತ್ರ ಬೇಡ್ಕೊಂಡ್ರು ಮಳೆ ಬರಂಗಿಲ್ಲ. ಈ ಭೂಮಿ ತಾಯಿ ಪಾಪ ವಜನ್ ಆಗೈತಿ ಭಾಳ. ನೋಡ್ರಿ, ಇನ್ನೂ ಎಷ್ಟು ವಂಚಕರದಾರ, ಎಷ್ಟು ಮೋಸಗಾರದಾರ, ಎಷ್ಟು ಬಡ್ಡಿ ಆಡೋರದಾರ. ಇನ್ನೂ 50,000ಕ್ಕೆ 5-5 ಲಕ್ಷ ಬಡ್ಡಿ ಪೂಜೆ ಹೆಚ್ಚೆಚ್ಚಿ ಇನ್ನೂ ಮೋಸ ಮಾಡ್ಕೋತ ಹೊಂಟಾರ. ಆದ್ರೆ ಇಂಥ ಮೋಸಗಾರರಿಗೆ ಕೊನೆ ಎಂದು ಅನ್ನೋದು ನಾವು ನೋಡ್ಕೋಬೇಕಲ್ಲ. ಈಗ ಯಾಕೆ ನೋಡ್ಕೊಳಕ್ಕೆ ಹೋದ್ರೆ ಹೇಳ್ರಿ, ಎಲ್ಲರೂ ತಮ್ಮ ತಮ್ಮ ಸ್ವಾರ್ಥ ರೀ. ನಾನೇ ಶ್ರೀಮಂತ ಇರಬೇಕು, ನಾನೇ ಎಲ್ಲ ನನ್ನ ಕಡೆನೇ ಇರಬೇಕು, ನಂದ ಗರ್ವಿಷ್ಠ, ಅಲ್ಪ ವಿದ್ಯಾ ಮಹಾಗರ್ವಿಗಳು, ಹೀಗೆಲ್ಲ ಮಾಡ್ಕೋತ ಹೊಂಟಾರ ಅಂದಮೇಲೆ ಇದಕ್ಕೆ ಏನಾಗ್ತೈತೆ? ಇದು ಯಾ ಕೊನೆ ಎಂದಿದು ಯಾವಾಗ ಕೊನೆ ಆಗ್ತೈತೆ ಹೇಳ್ರಿ ನೋಡೋಣ. ಇದು ಕೊನೆ. ಈ ಜೀವರಾಶಿ, ಈ ಮನುಷ್ಯ ಜೀವಿ ಜೀವ ಇರೋ ತನಕ ಹೋರಾಟ ಮಾಡಕತ್ತೀರಿ. ಪ್ರತಿಯೊಂದು ದೇವಸ್ಥಾನದಾಗ ಹೋಗಿ, ಇವತ್ತು ಮಸೀದಿಯಾಗ ಹೋಗಿ, ದರ್ಗಾದಾಗ ಹೋಗಿ ಇವತ್ತು ಏನು ಕೇಳಾಕತ್ತೀರಿ? ಆರೋಗ್ಯ ಕೊಡ್ರಿ, ನಮ್ಮ ಅಂತಮ್ಮನ ಆರಾಮಿರಲ್ರಿ, ಅವ್ರು ಆರಾಮಿಲ್ರಿ, ದವಾಖಾನದಾಗ ಅಡ್ಮಿಟ್ ಅದಾರ, ಇವ್ರು ಡಿಸ್ಚಾರ್ಜ್ ಆಗ್ಬೇಕು, ಅದು ಡಿಸ್ಚಾರ್ಜ್ ಆಗ್ಬೇಕಂತ ನೀವು ಹೇಳಾಕತ್ತೀರಿ. ಅದು ಎಲ್ಲ ಈಗ ಆಗೋದಿಲ್ರಿ. ಯಾಕಂದ್ರೆ ಅವ್ನು ವಕ್ರ ದೃಷ್ಟಿ ಆಗಿಬಿಟ್ಟಾನ ದೇವ್ರ ಮನುಷ್ಯಾನ. ಆ ದೇವ್ರ ಮನುಷ್ಯಾನ ಅಂದಮೇಲೆ ಅವಂಗೆ ಏನು ಮಾಡ್ಬೇಕು ನಾವೀಗ? ಮನಸ್ಸು ಹೊಲಿಸ್ಕೋಬೇಕಲ್ಲ. ಹೊಲಿಸ್ಕೋಬೇಕಾದ್ರೆ ಯಾರ ಕಡೆ ಹೋಗ್ಬೇಕ್ರಿ? ಯಾರು ಮೌಲಾನ ಹೋದ್ರೆ ಅವು ಮೌಲಾನೂ ಕೆಟ್ಟಾನ, ಮಠಾಧೀಶ ಹೋದ್ರೆ ಅವು ಕೆಟ್ಟಾನ, ಯಾವ್ಯಾವ ಧರ್ಮ ಗುರುಗಳದಾರ ಅವ್ರು ಮೊದಲು ಕೆಟ್ಟಾರ. ಅವರೆಲ್ಲ ಕೆಟ್ಟ ಮೇಲೆ ಅವರು ಐಷಾರಾಮಿ ಗೋಡಂಬಿ ಕಾಜು ತಿನ್ಕೋತ ಮಜಾ ಮಾಡ್ಕೋತ ಅವರು ಮಸೂತ್ಯಾಗ, ಮಠದಾಗ, ದರ್ಗಾದಾಗ ಮೋಜ ಮಜಾ ಮಾಡ್ಕೋತ ಅವರು ಮಜಾ ಮಾಡಾಕತ್ತಾರ. ಅವಾಗ ಅವ ಏನಂತಾನ, ನೀವು ಎಲ್ಲಿವರೆಗೆ ನೀ ಸುಧಾರಣೆ ಆಗೋದಿಲ್ಲ, ನಿನ್ನ ಕ್ಯಾಪ್ಟನ್ ಅಂತ ಕಳ್ಸಿದ್ನ, ಆದ್ರೆ ನೀ ಸುಧಾರಣೆ ಆಗೋದಿಲ್ಲ, ಅಲ್ಲಿವರೆಗೆ ನಿನ್ನ ಬೆಂಬಲಿಗರು ಮತ್ತು ನಿನ್ನ ಅಭಿಮಾನಿಗಳ, ನಿನ್ನ ಭಕ್ತರು ಹೆಂಗೆ ಸುಧಾರಣೆ ಆಗ್ತಾರ? ಭಕ್ತರು ಹೋಗಿ ನಿನಗೆ ಕೈಕಾಲು ಬಿದ್ದು ನಿನಗೆ ಬೇಕಾದಂಥ ವಸ್ತುಗಳನ್ನ ತಂದು ಕೊಟ್ರೆ, ಆದ್ರೆ ನೀನೂ ತೃಪ್ತಿ ಇಲ್ಲ, ನಿನಗೂ ಏರ್ ಕಂಡೀಷನ್ ಕಾರ ಬೇಕು, ನಿನಗೂ ಐಷಾರಾಮಿ ಜೀವನ ಬೇಕು. ಏನು ನಿಂದ ರೇಷ್ಮೆ, ಏನು ನಿಂದ ಬಟ್ಟೆ, ಏನು ನಿಂದ ಚಶ್ಮಾ, ಏನೇನು ನಿಂದ ದರ್ಪ ದರ್ಬಾರ, ಯಾರ ದುಡ್ಡು ಮೇಲೆ ನೀ ಹರಾಮಿ ದುಡ್ಡು ಮೇಲೆ ನೀ ಓಡಾಡಕತ್ತೀಪ, ಅದನ್ನೆಲ್ಲ ನೋಡಾಕತ್ತಾನ ಇವತ್ತು ದೇವ್ರು. ಆ ದೇವ್ರು ನೋಡಿದ ಮೇಲೆ ಏನು ಮಾಡಾಕತ್ತಾನ ಇವತ್ತು? ವಕ್ರದೃಷ್ಟಿ ಸಲ್ಶಾನ ಎಲ್ಲಿ ನೋಡಿದ ಅಲ್ಲಿ ಬಿದ್ದು ಬಿದ್ದು ಅಲ್ಲಿ ಸಾಯಕತ್ತಾರ ಪಾಪ. ಏನು ಜನ ಸಾಯಕತ್ತಾರ ಅದ್ರಾಗ ಬಡವ್ರ. ಅದ್ರ ಸಲುವಾಗಿ ಪಬ್ಲಿಕ್ ನೆಕ್ಸ್ಟ್ ಅಂತೇಳಿ ಒಂದು ಹುಬ್ಳಿ ಧಾರವಾಡದ ಒಂದು ಚಿತ್ರ ತೊಗೊಂಬಂದನ ಇವತ್ತನ. ಅವ್ರು ಎಷ್ಟು ಚಂದ ಅದನ್ನು ಸೊಗಸಾಗಿ ಹೇಳ್ಯಾರ ನೋಡ್ರಿ. ಇಂಥ ಕಾಲದಾಗೂ ಹಾಸ್ಪಿಟಲ್ ಉದ್ಘಾಟನೆದಾಗ ಒಂದು ಬೆಡ್ ಇಲ್ಲ, ಆಕ್ಸಿಜನ್ ಇಲ್ಲ. ಅಲ್ಲಿ ಕೇಂದ್ರ ಸರ್ಕಾರದ ಮಂತ್ರಿ, ಹುಬ್ಳಿ ಧಾರವಾಡದ ಉಸ್ತುವಾರಿ ಮಂತ್ರಿ, ಬೃಹತ್ ಕೈಗಾರಿಕಾ ಮಂತ್ರಿ, ಶಾಸಕ ಮಹಾನ್ ಮಿತ್ರರು ಎಲ್ಲರೂ ಬಂದು ಅದನ್ನು ಉದ್ಘಾಟನೆ ಮಾಡ್ಯಾರ. ಉದ್ಘಾಟನೆ ಮಾಡಿದ್ಮೇಲೆ ಒಳಗೆ ಹೋಗಿ ನೋಡ್ರೆ ಏನೂ ಇಲ್ಲ, ಬೆಡ್ಡು ಇಲ್ಲ, ಏನೂ ಇಲ್ಲ. ಅಲ್ಲಿ ಜಿಲ್ಲಾಧಿಕಾರಿ ಹೇಳ್ತಾನೆ, ಹುಬ್ಳಿ ಧಾರವಾಡ ಜಿಲ್ಲಾಧಿಕಾರಿ, ಏನೋ ಒಂದು ದಿವ್ಸನಾಗ ಉದ್ಘಾಟನೆ ಆಗ್ತೈತಿ, ಇದು ಎಲ್ಲ ಹಾಸ್ಪಿಟಲ್ ಚಾಲೂ ಆಗ್ತೈತಿ, ಆಕ್ಸಿಜನ್ ಕುಂಡಿಸ್ತೀವಿ ಅಂತೇಳಿ. ಅಲ್ಲಿ ಏನೂ ಇಲ್ಲ. ಈ ಮಹಾಶಯ ರಾಜಕಾರಣಿಗಳು ಇದ್ರಾಗೂ ರಾಜಕಾರಣ ಮಾಡಕತ್ತಾರ, ಬಡವ್ರ ಜೊತೆ ಚಲ್ಲಾಟ ಆಡಕತ್ತಾರ, ಬಡವ್ರ ಜೊತೆ ರಕ್ತ ಕುಡಿಯಾಕತ್ತಾರ. ಔಷಧ ಉಪಚಾರ ಇಲ್ಲ, ಆಕ್ಸಿಜನ್ ಇಲ್ಲ, ಬೆಡ್ ಇಲ್ಲ, ಇನ್ನೂ ಅದನ್ನು ಲೇವಲ್ ಮಾಡಾಕತ್ತಾರ ಭೂಮಿ. ಆದರೂ ಅಲ್ಲಿ ಹೋಗಿ ರಿಬ್ಬನ್ ಕಟ್ ಮಾಡತ್ತಾರ ಮಹಾಶಯಗಳು. ಅವರಿಗೆ ಅದಕ್ಕಾಗಿ ಯಾರ ಅಧಿಕಾರದಾಗ ಯಾರು ದಕ್ಕಬೇಕು ಅವ್ರು ಕೊಂಡಬೇಕು. ಯಾವಾಗಲೂ ಒಂದು ಗಾದೆ ಮಾತು ಹೇಳ್ತಿದ್ರು ಹಳಿ ಮಂದಿ, ನಿರ್ವಂಶ ಭಾರತ ದೇಶದ ಚುಕ್ಕಾಣಿ ಹಿಡೀಲಿಕ್ಕೆ ಸಾಧ್ಯ ಇಲ್ಲ, ಸನ್ಯಾಸಿ ಮುಖ್ಯಮಂತ್ರಿ ಆಗಲಿಕ್ಕೆ ಸಾಧ್ಯವಿಲ್ಲ. ಸನ್ಯಾಸಿ ಎಲ್ಲಿರಬೇಕು? ಗುಡ್ಡಗಾಡದಾಗಿರ್ಬೇಕು, ಪ್ರವಚನ ಮಾಡ್ತಾ. ನಿರ್ವಂಶಿ ಎಲ್ಲಿರಬೇಕು? ಜನರ ಸಹಾಯ ಸಹಕಾರ ಮಾಡ್ಕೋತಿರ್ಬೇಕು. ಇವತ್ತು ನಮ್ಮದು ಎಂಥ ದುರದೃಷ್ಟವಶಾತ್ ನಮಗೆ ಎಂಥ ಕಳಂಕ ಬಂದೈತೆ ನೋಡ್ರಿ. ದುರದೃಷ್ಟವಶಾತ್ ಇದು ನಿರ್ವಂಶ ಪ್ರಧಾನಮಂತ್ರಿ ಆಗ್ಯಾನ, ಸನ್ಯಾಸಿ ಮುಖ್ಯಮಂತ್ರಿ ಆಗ್ಯಾನ. ಮತ್ತು ಯಾಕೆ ಬರಗಾಲ ಬೀಳಂಗಿಲ್ಲ ರೀ, ಯಾಕೆ ಅನಾಹುತ ಆಗೋದಿಲ್ಲ ಹೇಳ್ರಿ ನೋಡೋಣ. ಮತ್ತು ಇವ್ರು ಎಷ್ಟೆಷ್ಟು ಫೆಸಿಲಿಟೀಸ್ ತೊಗೊಳತ್ತಾರ ಗೊತ್ತೈತೇನ್ರಿ? MLA ಪಗಾರ ಎಟ್ ಐತ್ರಿ, MPಗೆ ಪಗಾರ ಎಟ್ ಐತ್ರಿ. ಇವ್ರು ಏನು ಒಂದು ಮುಳ್ಳು ಚುಚ್ಚುರ್ನು ಸಹಿತ ಸರ್ಕಾರದಾಗ ಡಬ್ ಹಾಕಾರ್ರಿ. ಆ ಡಬ್ ಹಾಕು ಮಂತ್ರಿ MLAಗಳು ಏನು ಸಹಾಯಕತ್ತಾರೇನ್ರಿ? ಯಾರೂ ಒಬ್ಬರು ಸಹಾಯಕತ್ತಿಲ್ರಿ, ಎಲ್ಲ ಬಡವ್ರ ಸಹಾಯಕತ್ತಾರ ನೋಡ್ರಿ. karnataka ದಾಗ 224 MLAಗಳು ಅದಾರ. ಒಂದು ಕನಿಷ್ಠ ಇಲ್ಲಂದ್ರೆ ಒಂದು 100 MLCಗಳು ಇರ್ಬೇಕು, ಮಂತ್ರಿಗಳು ಇರ್ಬೇಕು. ಅವರೆಲ್ಲ 3 ದಿವ್ಸನಾಗ ಹೋಗ್ತಾರೆ, ನೆಗೆಟಿವ್ ಅಂತೇಳಿ, ಪಾಸಿಟಿವ್ ಅಂತೇಳಿ ನೆಗೆಟಿವ್ ಆಗಿ ಬರ್ತಾರೆ. ಆದ್ರೆ ಅವ್ರಿಗೆ ಯಾರಿಗೂ ಏನಾಗವತ್ತ, ಎಲ್ಲ ಬಡವ್ರ ಸಹಾಯಕತ್ತಾರೆ. ಅದಕ್ಕೆ ಧಾರವಾಡ ಹುಬ್ಳ್ಯಾಗ ಒಂದು ದವಾಖಾನೆ, ರೆಡಿಮೇಡ್ ದವಾಖಾನೆ ಓಪನಿಂಗ್ ಮಾಡ್ಯಾರ. ಓಪನಿಂಗ್ ಮಾಡಿ ಅಸಹ್ಯ ಆಗೈತಿ ಅವ್ರಿಗೆ. ಎಷ್ಟು ಅಸಹ್ಯ ಆಗೈತಿ ಅಂದ್ರೆ ಅಲ್ಲಿ ಏನೂ ಇಲ್ಲ, ಆದ್ರೆ ದೊಡ್ಡ ದರ್ಬಾರ್ಲಿ ರಿಬ್ಬನ್ ಕಟ್ ಮಾಡ್ಯಾರ. ಮತ್ತು ಇವ್ರಿಗೆ ಏನೇನು ಫೆಸಿಲಿಟಿ ಸಿಗ್ತೈತೆ ಅನ್ನೋದ ಚಕ್ರವರ್ತಿ ಸೂಲಿಬೆಲೆ ಮಾತ್ರ ಭಾಳ ಚಂದಂಗೆ ಹೇಳ್ಯಾನ. ಅದನ್ನು ಸಹಿತ ನಿಮಗೆ ತೋರ್ಸಕ್ಕೆ ಹೊಂಟೇನಿ ಇವತ್ತು. ಅದನ್ನು ನೋಡ್ರಿ, ನಿಮ್ಗೆ ಹೆಂಗೆ ಅನಿಸೈತಿ ನಮ್ಮ ಕಮೆಂಟ್ ಬಾಕ್ಸ್ದಾಗ ತಿಳಿಸ್ರಿ. ಇವತ್ತು ಯಾವುದೇ ರೀತಿಯಿಂದ ನೀವು ವಿಚಾರ ಮಾಡಿದರೂ ಸಹಿತ ಕೊರೋನಾ ಮಹಾಮಾರಿ ಮಾತ್ರ ಬೆನ್ನು ಹತ್ತೈತಿ. ಆದ್ರೆ ಅದ್ರಾಗ ಸಾಯಾಕತ್ತಾರ ಭಾಳ ಬಡವ್ರ. 50 ವಯಸ್ಸಿನ ಒಳಗಿನವ್ರು ಸಾಯಾಕತ್ತಾರ. ಮೂರನೇ ಅಲೆ ಬರ್ತೈತತ್ತ, ಸಣ್ಣ ಸಣ್ಣ ಮಕ್ಕಳು ಸಾಯ್ತಾವತ್ತ. ಆಮೇಲೆ ಮುಂದೆ ಏನು ಮಾಡ್ಬೇಕ್ರಿ ನಾವು?
ಪೂಜೆ ಪುನಸ್ಕಾರ, ನಮಾಜ್, ರೋಜಾ ಎಲ್ಲನೂ ಕೇಳವಲ್ಲ ದೇವರು ಏನು ಮಾಡ್ಬೇಕು ಅನ್ನೋದು ನಮ್ಮ ಕಮೆಂಟ್ ಬಾಕ್ಸ್ನಾಗ ನೀವು ತಿಳಿಸ್ರಿ. ನಾ ಮತ್ತು ಸುದ್ದಿ, ಮಹತ್ವ ಸುದ್ದಿಯೊಂದಿಗೆ ಬರ್ತೀನಿ. ನಿಮ್ಮ ಈ No.1 channel ಯಾವಾಗಲೂ ನೀವು ಫಾಲೋ ಮಾಡ್ಬೇಕ್ರಿ. ಮತ್ತು ಬೆಲ್ ಐಕಾನ್ ಬಟನ್ ಸಬ್ಸ್ಕ್ರೈಬ್ ಮಾಡಿ ಆನ್ ಮಾಡಿರಿ, ಗಂಟೆ ಹೊಡೀರಿ ಬಟನ್. ಅವಾಗ ನನಗೆ ಸ್ಫೂರ್ತಿ ಬರ್ತೈತಿ ನಿಮ್ಗೆ ಹೇಳ್ಬೇಕಂದ್ರೆ. ಮತ್ತು ಹೆಚ್ಚಿನ ಸುದ್ದಿ ಮತ್ತು ಮಹತ್ವ ಸುದ್ದಿ ತೊಗೊಂಬರ್ತೀನಿ. ನಮಸ್ಕಾರ.
ಯಪ್ಪ ಯಪ್ಪ, ಇಂಥ ಟೈಮ್ನ್ಯಾಗೂ ಮಂದಿಗೂ ಸುಳ್ಳು ಹೇಳಿ ಕಣ್ಣಾಗ ಮಣ್ಣು ಹಾಕುವಂತ ಕೆಲಸ ಯಾಕೆ ಮಾಡಾಕತ್ತೀರಿ ಅಂತ. ಅಲ್ಲ, ನಿಮಗ ರಾಜಕೀಯ ಮಾಡಾಕ ಮಂದಿ ಜೀವನ ಬೇಕೇನ್ರಿ? ಏನಪ್ಪಾ ವಿಷಯ ಅಂತಂದ್ರ, ಮೊನ್ನೆ 14/5/2021ಕ್ಕ ಅಗದಿ ಮಸ್ತಂಗ ಟಿಪ್ ಟಾಪ್ ಆಗಿ ರೆಡಿ ಆಗಿ ಬಂದ ನಮ್ಮ ಜೋಶಿ ಸಾಹೇಬರು, ಶೆಟ್ಟರ್ ಸಾಹೇಬರು ಮತ್ತ ಜಿಲ್ಲಾಧಿಕಾರಿಗಳು ಮತ್ತ ವಿರೋಧ ಪಕ್ಷದ ಶಾಸಕರಾದಂತಹ ಪ್ರಸಾದ್ ಅಬ್ಬಯ್ಯ ಅವರು ಎಲ್ಲರೂ ಕಣ್ಣು ಮುಂದ ಅರ್ಧಂಬರ್ಧ ರೆಡಿ ಆದಂತ ಮೇಕ್ ಶಿಫ್ಟ್ ಆಸ್ಪತ್ರೆನ ಫುಲ್ ಆಫ್ ಸ್ಮೈಲಿಂಗ್ ಫೇಸ್ನ್ಯಾಗ ಉದ್ಘಾಟನೆ ಮಾಡಿದ್ರ. ವರೆವಾ, ಕ್ಯಾ ಬಾತ್ ಹೈ, ಹೊಡೀರಿ ಚಪ್ಪಾಳೆ. ಹಾ, ಈ ಚಪ್ಪಾಳೆ ಹೊಡೆದಿದ್ದ ಉದ್ಘಾಟನೆಗಲ್ಲ, ನಮ್ಮನ್ನ ಸಕ್ಸಸ್ಫುಲಿ ಮಂಗ್ಯಾ ಮಾಡಿದ್ದಕ್ಕ.
ಕೈ ಬದಲಾಯಿಸ ಬೇಕಾಗೈತೇನ್ಲೇ ಇವಾಗ?
ಏನಿದು ಅರ್ಥನ ಆಗತ್ತಿಲ್ಲ ಅಂದ್ರೆ, ವೇಟ್ ವೇಟ್, ಏನ್ ಅವತ್ತ ಗಡಿಬಿಡಿನ್ಯಾಗ ಓಪನ್ ಮಾಡಿದ್ರಲ್ಲ, ಅದು ಇವತ್ತಿಗೂ ಚಾಲೂನ ಆಗಿಲ್ಲ ನೋಡ್ರಿ. ಎಲ್ಲದಾವು ಬೆಡ್ಡು, ಎಲ್ಲೈತಿ ಮೇಕ್ ಶಿಫ್ಟ್ ಆಸ್ಪತ್ರೆ? ಇದನ್ನ ನೋಡಿದ್ರೆ ನಿಮಗೂ ಅನಸ್ತೈತಿ ಇದು ಅದನ ಅಂತ. ಇನ್ನೂ ರೆಡಿ ಮಾಡೋದ್ರಾಗ ಅದಾರ. ಹಿಂಗ ರೆಡಿ ಆಗ್ಲಾರ್ದ ಉದ್ಘಾಟನೆ ಮಾಡಿ ಜೈ ಅಂತ ಹೋದ್ರ ಮುಗಿದ್ ಹೋತ್ ಆತಪ್ಪ. ಸಾಕ್ಷಿ ಇಲ್ಲೈತಿ ನೋಡ್ರಿ. ಇದು ಜೋಶಿ ಸಾಹೇಬ್ರು ಹಾಕಿದಂತ Facebook ಪೋಸ್ಟ್. ಅದರಾಗ ಅವರ ಬರ್ದಂಗ ನಾಳೆಯಿಂದ ಚಾಲು ಆಕೇತಿ ಅಂತ. ಆದ್ರ ಇನ್ನೂ ಆಗಿಲ್ಲ. ಹಂಗ ನಮ್ ಶೆಟ್ಟರ್ ಸಾಹೇಬ್ರು Facebook ಒಳಗ ಪೋಸ್ಟ್ ಮಾಡ್ಯಾರ ನೋಡ್ರಿ. ಹಾ, ನಮ್ಮ DC ಸಾಹೇಬ್ರ ಸತ್ಯಕ್ಕ ಟೈಮ್ ತಗೊಂಡ ಎರಡ ದಿನದಾಗ ಸ್ಟಾರ್ಟ್ ಆಕೇತಿ ಅಂದಿದ್ರ. ಬೈಟ್ ನೀವ ಕೇಳ್ರಿ.
ಈ ಒಂದು ಬ್ಲಾಕ್ ರೆಡಿ ಆಗಿದೆ. I think ರಾತ್ರಿ ನಾಳೆ ಬೆಳಗ್ಗೆ ಅನ್ನೋಷ್ಟಿಗೆ ಇನ್ನೆರಡು ಬ್ಲಾಕ್ ಅಲ್ಲಿ ಬರೀ ಬೆಡ್ ಹಾಕೋದು ಇದೆ, ಬೆಡ್ ಆ್ಯಂಡ್ ಸಮ್ ಎಲೆಕ್ಟ್ರಿಸಿಟಿ ಇದು ಇದೆ. I think ಇನ್ನು ಒಂದೆರಡು ದಿನದಲ್ಲಿ ಅವರು ಅಡ್ಮಿಷನ್ ಶುರು ಆಗುತ್ತೆ. I think ಇನ್ನು ಒಂದೆರಡು ದಿನದಲ್ಲಿ ಅವರು ಅಡ್ಮಿಷನ್ ಶುರು ಆಗುತ್ತೆ.
ಅವೆಲ್ಲೇ?
ಅಯ್ಯ, ಎಲೆಕ್ಷನಿಗೂ ಮುಂಚೆಲೆ ಹೇಳಿದ ಕಣೆ, ಮೋದಿ ಹೆಸರೇಳಿ ಕತ್ತೆ ನಿಲ್ಸಿರುವೆ ಗೆಲ್ಲುತ್ತವೆ ಜನ ಅಂತವ. ಈಗ ಗೆದ್ದಿರವನ್ನ ಏನಂತ ಕೇಳ್ತೀಯಳು, ಅವಕ್ ಅರ್ಥ ಆಯ್ತದ?
ಬಟ್ ಇವತ್ತಿಗೆ ಉದ್ಘಾಟನೆ ಆಗಿ 5 ದಿನ. ಯಾಕೆ ಹಿಂಗ್ ಮಾಡತ್ತೀರಿ? ಅಲ್ಲ, ಬರೋಬ್ಬರಿ 66 ಲಕ್ಷ ಖರ್ಚು ಮಾಡಿ ಹೆಸರಿಗಷ್ಟ ಉದ್ಘಾಟನೆ ಮಾಡಿ ಹೋದ್ರೆ ಹೆಂಗ್ರಿ? Ishtalinga Pavate, special bureau, Public Next.
ಕರ್ಕೊಂಡು ಬಂದು ಪೂಜೆ ಮಾಡಿ ಹಾರ ಹಾಕಿ ಯಾವ ತರ ಟ್ರೀಟ್ ಮಾಡ್ತೀವಿ ಅವರನ್ನ. ಹಾಗಂತ MLA MPಗಳು ಯಾರು ಸೇವೆ ಮಾಡ್ತಾ ಇಲ್ಲ.
ಅವರೆಲ್ಲ ದುಡ್ಡು ತಗೊಂಡೇ ಕೆಲಸ ಮಾಡ್ತಿರೋದು. ಬಹಳ ಜನರಿಗೆ ಗೊತ್ತಿಲ್ಲ ಮಿತ್ರರೇ, ಒಬ್ಬ ಎಂಪಿಗೆ ಪ್ರತಿ ತಿಂಗಳ ಸ್ಯಾಲರಿ 50,000 ರೂಪಾಯಿ ಇದೆ. MLAಗೆ ಎಷ್ಟಿದೆ ಗೊತ್ತಾ? 2011ರವರೆಗೂ ಈ ರಾಜ್ಯದ MLAಗಳ ಸ್ಯಾಲರಿ 51,000 ರೂಪಾಯಿ ಇತ್ತು. 2011ರಲ್ಲಿ ಒಂದು ಬಿಲ್ ತಗೊಂಡ್ ಬಂದ್ರು. ಆ ಬಿಲ್ ನಲ್ಲಿ ಯಾರೂ ಗಲಾಟೆ ಮಾಡ್ಲಿಲ್ಲ ಹಿಂಗ ಆಗ್ಬಾರ್ದು ಅಂತ. ಏಕಾಏಕಿ 73% ರೈಸ್ ಮಾಡಿ ಒಬ್ಬೊಬ್ಬ MLA per month salary 95,000 rupees, almost 1 lakh rupees ಒಂದೊಂದು ತಿಂಗಳ ಸ್ಯಾಲರಿ. 1 ಲಕ್ಷ ರೂಪಾಯಿ ಸ್ಯಾಲರಿ ತೆಗೆದುಕೊಳ್ಳುವಂತ ಒಬ್ಬ MLA ಬೆಂಗಳೂರಿಗೆ ಹೋಗಿ ಅಧಿವೇಶನದಲ್ಲಿ ಕೂತ್ಕೊಳ್ಬೇಕು ಅಂತಾನೆ ಪರ್ ಡೇ ಬಹುಶಃ 2,000 ರೂಪಾಯಿ, ಎಂಪಿಗಂತೂ 2,000 ರೂಪಾಯಿ ಕೊಡ್ತಾರೆ, MLAಗೂ ಅಷ್ಟೇ ಕೊಡ್ಲಿಕ್ಕೆ ಸಾಕು. 2,000 ರೂಪಾಯಿ ಬೆಂಗಳೂರಿಗೆ ಬಂದು ನೀನಲ್ಲಿ ಕೂತ್ಕೊಳ್ತೀಯ ಅನ್ನೋ, ಅಟೆಂಡೆನ್ಸ್ ಆಗ್ತೀಯ ಅನ್ನೋ ಕಾರಣಕ್ಕೆ 2,000 ರೂಪಾಯಿ ಪರ್ ಡೇ ಕೊಡ್ತಾರೆ. ಒಬ್ಬ MLAಗೆ ನೀನ್ ಅಲ್ಲಿರೋದು ಆಗಲ್ಲ, ನಿನ್ನ ಕ್ಷೇತ್ರದಲ್ಲಿ ತಿರುಗಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಪ್ರತಿ ತಿಂಗಳು ಸರಿ ಸುಮಾರು 50,000 ರೂಪಾಯಿ ಕೊಡ್ತಾರೆ ತಿರುಗಾಡ್ಲಿಕ್ಕೆ ಅಂತ ಅಲವೆನ್ಸ್. ಒಬ್ಬ MLAಗೆ ಆತನಿಗೆ ಆಫೀಸ್ ಮೇಂಟೈನ್ ಮಾಡ್ಕೊಳ್ಳಿಕ್ಕೆ ಅಂತ ಆಫೀಸ್ನಲ್ಲಿ ಕೆಲಸಗಾರರು ಅಂತ 45,000 ರೂಪಾಯಿ ಕೊಡ್ತಾರೆ, MLAಗೂ ಒಟ್ಟೆ ಎಂಪಿಗೂ ಒಟ್ಟೆ. ಒಬ್ಬ MLAಗೆ ತನ್ನ ಆಫೀಸ್ನಲ್ಲಿ ಪೇಪರು, ಪೆನ್ನು, ಇಂಕು, ಪ್ರಿಂಟರು ಅಂತ ಹೇಳಿ ಪ್ರತಿ ತಿಂಗಳು 15,000 ರೂಪಾಯಿ ಕೊಡ್ತಾರೆ. MP ಆದ್ರೆ ಅವನು ಡೆಲ್ಲಿಗೆ ಹೋಗಬೇಕು ಅಂತ ಡೆಲ್ಲಿಯ ಏರ್ ಫೇರ್ 34 ವಿಮಾನದ ಟಿಕೆಟ್ಗಳನ್ನ ವರ್ಷಕ್ಕೆ ಕೊಡ್ತಾರೆ ಅವನಿಗೆ. ಅವನ ಹೆಂಡತಿ ಮಕ್ಕಳಿಗೆ 8 ಟಿಕೆಟ್ ನ ಡೆಲ್ಲಿಗೋಸ್ಕರ ಕೊಡ್ತಾರೆ. ಒಬ್ಬ MP ಆದ್ರೆ ಅವನು ಇಡೀ ದೇಶದಲ್ಲಿ ಎಲ್ಲಿ ಬೇಕಿದ್ರು ಫಸ್ಟ್ ಕ್ಲಾಸ್ ಟ್ರೈನ್ ಅಲ್ಲಿ ತಿರುಗಾಡ್ಲಿಕ್ಕೆ ಬೇಕಾಗಿರುವಂತ ಎಲ್ಲ ವ್ಯವಸ್ಥೆಯನ್ನು ಉಚಿತವಾಗಿ ಮಾಡಿಕೊಡ್ಲಾಗುತ್ತೆ. ಒಬ್ಬ ಎಂಪಿಯ ಮನೆಗೆ ಕರೆಂಟ್ ಫ್ರೀ, ಒಬ್ಬ ಎಂಪಿಯ ಮನೆಗೆ ನೀರು ಫ್ರೀ, ಒಬ್ಬ ಎಂಪಿಯ ಮನೆಗೆ ಫರ್ನಿಚರ್ ಫ್ರೀ, ಒಬ್ಬ ಎಂಪಿಯ ಮನೆಗೆ ಏನಾದ್ರೂ ಸಮಸ್ಯೆ ಆದ್ರೆ ರಿಪೇರಿ ಕೂಡ ನಮ್ಮ ಟ್ಯಾಕ್ಸ್ ದುಡ್ಡಿನಲ್ಲಿ ಸರ್ಕಾರ ಮಾಡುತ್ತೆ. ಇಷ್ಟಾಗಿಯೂ ತೃಪ್ತಿಯಾಗದೆ ಒಬ್ಬ MP ಏನಾದರೂ ವಿದೇಶದ ಪ್ರವಾಸ ಮಾಡಿದ್ರೆ, ನಾನು ಅಧ್ಯಯನಕ್ಕೆ ಹೋಗ್ತಾ ಇದ್ದೀನಿ ಅಂತ ವಿದೇಶಕ್ಕೆ ಹೋದ್ರೆ ಅವನ ವಿದೇಶದ ಖರ್ಚು ಕೂಡ ಸರ್ಕಾರವೇ ವಹಿಸುತ್ತಲ್ಲದೆ ವಿದೇಶದಲ್ಲಿದ್ದಷ್ಟು ದಿನ ಪರ್ ಡೇ ಇಷ್ಟು ಅಂತ ಸರ್ಕಾರ ಅವನಿಗೆ ಕೊಡುತ್ತೆ. ಅಲ್ಲಿದ್ಯಲ್ಲಪ್ಪ, ನೀನ್ ನಮಗೋಸ್ಕರ ಏನೋ ಮಾಡ್ತಿದ್ಯಾ ಅಂತ ಪರ್ ಡೇ ಇಷ್ಟು ಅಂತ ಬೇರೆ ಅವನಿಗೆ ಕೊಡುತ್ತೆ. ಇಷ್ಟನ್ನು ಕೊಟ್ಟಿದ್ದಲ್ಲದೆ ನಿನಗೆ ಹೆಲ್ತ್ ಹಾಳಾದ್ರೆ ಹೆಲ್ತಿನ ಅಷ್ಟೂ ಖರ್ಚು ನಾವು ಕೊಡ್ತೀವಿ ಅಂತ ಹೇಳುತ್ತೆ ಸರ್ಕಾರ. karnataka ರಾಜ್ಯದ ಒಬ್ಬ ಮಂತ್ರಿ, ನಟ ಕೂಡ ಆಗಿದ್ರು, ಯಾರು ಅಂತ ನಾನು ಹೇಳಲ್ಲ, ನಿಮ್ಗೆ ಗೊತ್ತಾಗ್ಬೋದು. ಅವರು ಹೆಲ್ತ್ ಸರಿ ಇಲ್ಲ ಅಂತಂದಾಗ ವಿದೇಶಕ್ಕೆ ಕರ್ಕೊಂಡು ಹೋಗಿದ್ರು. ಅಲ್ಲಿನ ಟೋಟಲ್ ಖರ್ಚನ್ನ ಗವರ್ಮೆಂಟ್ ಕೊಡ್ತಲ್ಲ, ಗವರ್ಮೆಂಟ್ ಕೊಡ್ತು ಅಂದ್ರೆ ಏನು, ಮುಖ್ಯಮಂತ್ರಿಗಳು ಅವ್ರ ಪಾಕೆಟ್ ಇಂದ ಕೊಟ್ರ? ನಾನು ಮತ್ತು ನೀವು ಕಟ್ಟಿದ ಟ್ಯಾಕ್ಸ್ ನಲ್ಲಿ ಕೊಟ್ಟರು. ನಾನು ಮತ್ತು ನೀವು ಹುಷಾರಿಲ್ಲ ಅಂತಂದ್ರೆ ಅತ್ಯಂತ ಕೆಟ್ಟ ಕೊಳಕ ಟಾಯ್ಲೆಟ್ ಹೊಂದಿರುವಂತ ಗವರ್ಮೆಂಟ್ ಹಾಸ್ಪಿಟಲ್ಗೆ ಹೋಗ್ಬೇಕು. ಇವರುಗಳಿಗೆ ಮಾತ್ರ ಪ್ರೈವೇಟ್ ಹಾಸ್ಪಿಟಲ್ಗೆ ಹೋಗ್ಬೋದು, ವಿದೇಶದ ಹಾಸ್ಪಿಟಲ್ಗೆ ಹೋಗ್ಬೋದು, ನಮ್ಮ ಟ್ಯಾಕ್ಸ್ ನಲ್ಲಿ ಬದುಕಿರ್ತಾರೆ. ಈಗ ಯೋಚನೆ ಮಾಡಿ, ನಮ್ಮ ಊರಿನ ಟೀಚರು ಅವರು ನಾವು ಕಟ್ಟಿರೋ ಟ್ಯಾಕ್ಸ್ ನಲ್ಲಿ ಸಂಬಳ ತಗೊಳ್ತಾರೆ ಅಂದ್ರೆ ಅವ್ರು ಪಬ್ಲಿಕ್ ಸರ್ವೆಂಟಾ, ಪಬ್ಲಿಕ್ ಓನರಾ?
ಪಬ್ಲಿಕ್ ಸರ್ವೆಂಟ್ ತಾನೆ. ನಮ್ಮೂರಿನ ಪೊಲೀಸರು ನಾವು ಕಟ್ಟಿರುವ ಟ್ಯಾಕ್ಸ್ ನಲ್ಲಿ ಸಂಬಳ ತಗೊಳ್ತಾರೆ ಅಂದ್ರೆ ಪಬ್ಲಿಕ್ ಸರ್ವೆಂಟ, ಪಬ್ಲಿಕ್ ಓನರ? ಶಬಾಷ್. ಹಾಗಿದ್ಮೇಲೆ ನಾವು ಕಟ್ಟಿರೋ ಟ್ಯಾಕ್ಸ್ ನಲ್ಲಿ ಸಂಬಳ ತಗೊಳ್ತಾರೆ ಅಂದ್ರೆ MLAಗಳು, MPಗಳು ಪಬ್ಲಿಕ್ ಸರ್ವೆಂಟಾ, ಪಬ್ಲಿಕ್ ಓನರ? ಮತ್ತೆ ಯಾಕೆ ನೀವು ಓನರ್ ತರ ನೋಡ್ತೀರಿ?